ನಮಸ್ತೆ ನನ್ನ ಎಲ್ಲ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲನ್ನು ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಬಾಳೆ ನಾಟಿ ಮಾಡ್ತಾ ಇದ್ದಾರೆ, ಅದರಲ್ಲೂ ಏಲಕ್ಕಿ ಬಾಳೆಯನ್ನು ರೈತ ನಾಟಿ ಮಾಡಿಸ್ತಾ ಇದ್ದಾರೆ ಅಡಿಕೆ ತೋಟದಲ್ಲಿ. ಇದು ಎಷ್ಟು ವರ್ಷದ ಅಡಿಕೆ ತೋಟ? ಎರಡೂವರೆಯಿಂದ ಮೂರು ವರ್ಷದ ಅಡಿಕೆ ತೋಟ ಆಗಿರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಏಳುವರೆ ಅಡಿ ಏಳುವರೆ ಅಡಿ ದಾಯದಲ್ಲಿ ಅಡಿಕೆ ತೋಟವನ್ನು ಕಟ್ಟಿದ್ದಾರೆ. ಅದರ ಮಧ್ಯಭಾಗದಲ್ಲಿ ಬಾಳೆ ಸಸಿಯನ್ನು, ಏಲಕ್ಕಿ ಬಾಳೆ ಸಸಿಯನ್ನು ನಾಟಿ ಮಾಡಿಸ್ತಾ ಇದ್ದಾರೆ. ಈ ರೀತಿ ಮಾಡಿಸೋದ್ರಿಂದ ಅಡಿಕೆ ತೋಟಕ್ಕೆ ಯಾವುದೇ ರೀತಿಯ ಸಮಸ್ಯೆ ಆಗುವುದಿಲ್ವಾ? ಎಷ್ಟು ಬೆಳೆಗಳನ್ನು ನಾವು ತೆಗಿಬೋದು, ಯಾವ ರೀತಿ ನಾವು ಆರೈಕೆಯನ್ನು ಮಾಡಬೇಕು? ಅದರ ಜೊತೆಗೆ ಇವತ್ತು ಬಾಳೆ ಬೆಲೆ ಸಸಿ, ಏಲಕ್ಕಿ ಬಾಳೆ ಬೆಲೆ ಸಸಿ ಇಪ್ಪತ್ತ್ಮೂರು ರೂಪಾಯಿ ಇದೆ ಸ್ನೇಹಿತರೆ, ನರ್ಸರಿಯಿಂದ ಡೆಲಿವರಿ ಸಮೇತ. ಅದೇ ರೀತಿ ಪಚ್ಚ ಬಾಳೆ ಹದಿಮೂರು ರೂಪಾಯಿ ಇದೆ ಡೆಲಿವರಿ ಸಮೇತ. ಈ ರೀತಿ ಇದ್ದಾಗ ನಾವು ತುಂಬ ಬೆಲೆ ಕೊಟ್ಟು ಸಸಿ ಕೊಂಡಿರ್ತೀವಿ, ಅಚ್ಚುಕಟ್ಟಾದ ಆರೈಕೆ ಕಡೆ ಸ್ವಲ್ಪ ಗಮನ ಕೊಡಬೇಕಾಗಿರುತ್ತೆ. ನೋಡಿ, ಈ ತೋಟ ಎರಡೂವರೆಯಿಂದ ಮೂರು ವರ್ಷದ ತೋಟ ಆಗಿರೋದ್ರಿಂದ ಇಲ್ಲಿ ಆ ರೈತ ಏನು ಮಾಡ್ತಾನೆ, ಮಧ್ಯಭಾಗದಲ್ಲಿ ಏಲಕ್ಕಿ ಬಾಳೆಯನ್ನು ನಾಟಿ ಮಾಡಿಸಿದ್ದಾರೆ. ಈ ರೈತ ಏನು ಮಾಡಬೇಕು ಅಂದರೆ ಒಂದು ಬೆಳೆಗೆ ಕಮಿಟ್ ಆಗಬೇಕು, ಎರಡನೇ ಬೆಳೆಗೆ ಕಮಿಟ್ ಆಗಬಾರ್ದು. ಕಂದು ಬಿಡೋದು, ಎರಡನೇ ಬೆಳೆ ಬೆಳೆಯೋದು, ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ಅಡಿಕೆ ತೋಟಕ್ಕೆ ಸಮಸ್ಯೆ ಆಗಿ ಕಾಡುತ್ತೆ. ನೀವು ಒಂದೇ ಬೆಳೆಗೆ ಕಮಿಟ್ ಆದರೆ ಒಂದು ಐದಾರು ತಿಂಗಳು ನೆರಳಾಗುತ್ತೆ ಅಷ್ಟೇ ಅಡಿಕೆ ಗಿಡಗಳಿಗೆ. ಒಂದು ನಾಲ್ಕೈದು ತಿಂಗಳು ಬಿಸಿಲು ಬೀಳ್ತಾನೆ ಇರುತ್ತೆ. ಪಟ್ಟಣ ಇಮಿಡಿಯೇಟ್ಲಿ ತೋಟ ಮುಗೀತಿದ್ದಂಗೆ ನೀಟಾಗಿ ಔಷಧಿ ಹಚ್ಚೋದು, ಇಲ್ಲ ಇಟೇಚಲ್ಲಿ ಎಲ್ಲ ನೀಟಾಗಿ ಕೀಳ್ಸೋದು, ಏನೋ ಒಂದು ವ್ಯವಸ್ಥೆ ಮಾಡಿ ಬಯಲು ಮಾಡಿ ಬೇಸಾಯ ಮಾಡಿ ಕೈ ಬಿಡಬೇಕು. ಅಡಿಕೆ ಗಿಡಗಳಿಗೆ ಅವಾಗ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಇಲ್ಲ ನಾನು ಎರಡನೇ ಬೆಳೆ ಬೆಳಿತೀನಿ, ನಾನು ಇನ್ನೂ ಒಂದು ಬೆಳೆ ಬೆಳೆದು ಲಾಭ ಮಾಡ್ತೀನಿ ಅಂದರೆ ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಅಡಿಕೆ ತೋಟಕ್ಕೆ ತುಂಬ ತೊಂದರೆ ಆಗುತ್ತೆ. ಪಕ್ಕದಲ್ಲಿ ಯಾವೊಬ್ಬ ರೈತ ಬಯಲಲ್ಲಿ ಬೆಳೆದಿರ್ತಾನೋ ಆ ರೈತ ಮೂರು ಲಕ್ಷಕ್ಕೆ ಕೊಟ್ಟರೆ ನಿಮ್ಮ ತೋಟ ಒಂದೇ ಲಕ್ಷಕ್ಕೆ ಹೋಗೋದು. ಯಾಕಂದರೆ ಗಿಡಗಳು ಉದ್ದಕ್ಕೆ ಕೋಲಕ್ಕೆ ನಂಗೆ ಹೋಗಿರ್ತವೆ, ಫಸಲು ಚೆನ್ನಾಗಿ ಹಿಡಿಯೋದಿಲ್ಲ. ಈಗ ಲಾಭ ಮಾಡೋಕ್ಕೋಗಿ ಮುಂದೆ ಪಶ್ಚಾತ್ತಾಪ ಪಡಬೇಡ್ರಿ. ಈಗಲೂ ಲಾಭ ಮಾಡೋ ದಾರಿನ ಹುಡುಕ್ರಿ, ಮುಂದೆನೂ ದ ಲಾಭ ಮಾಡ್ತಕ್ಕಂಥ ದಾರಿ ಹುಡುಕ್ಬೇಕಂದ್ರೆ ಒಂದೇ ಬೆಳೆಗೆ ಕಮಿಟ್ಟಾಗಿ ಒಂದು ಬೆಳೆ ಮುಗಿತಿದ್ದಂಗೆ ಬಾಳೆಯನ್ನು ತೆಗೆದುಬಿಡಿ. ಯಾವುದೇ ಒಬ್ಬ ರೈತ ಎರಡನೇ ಬೆಳೆ ತೆಗಿಬೇಕು ನಾವು ಬಾಳೆಯಲ್ಲಿ ಅಂದಾಗ ನೀವು ಸಸಿಯನ್ನು ನಾಟಿ ಮಾಡಿರೋ ವರ್ಷ ಆಗಿರಬೇಕು. ಅಡಿಕೆ ತೋಟದಲ್ಲಿ ಹೊಸದಾಗಿ ತೋಟ ಕಟ್ತೀರಾ ಅಂದಾಗ ಆ ಸಮಯದಲ್ಲಿ ನಾವು ಎರಡನೇ ಬೆಳೆಯನ್ನು ತೆಗಿಬೋದು. ಇಂಥ ಎರಡೂವರೆ ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ತೋಟಗಳಲ್ಲಿ ಬಾಳೆ ಬೆಳೀತಕ್ಕಂಥದ್ದು ತುಂಬ ಶ್ರಮವಹಿಸಿ ತುಂಬ ಅಚ್ಚುಕಟ್ಟಾಗಿ ಟೈಮ್ ಟು ಟೈಮಿಗೆ ಗೊಬ್ಬರದ ಪೂರೈಕೆ, ಬೇಸಾಯದ ಪೂರೈಕೆ, ಕಳೆಯ ಪೂರೈಕೆ, ಔಷಧಿಯ ಪೂರೈಕೆ, ಅದೇ ರೀತಿ ನೀರಿನ ಪೂರೈಕೆ, ಇದರ ಜೊತೆಗೆ ಟೈಮ್ ಟೈಮಿಗೆ ಒಂದು ತಿಂಗಳಿಗೆ ಇಪ್ಪತ್ತು ದಿನಕ್ಕೆ ಕಂದುಗಳನ್ನು ಕಟಾವು ಮಾಡ್ತಕ್ಕಂಥದ್ದು, ಇದೆಲ್ಲ ಅಚ್ಚುಕಟ್ಟಾಗಿ ಮಾಡಿದಾಗ ನಿಮಗೆ ಉತ್ತಮವಾದ ಫಸಲು ಬರೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇವೆಲ್ಲನೂ ಮಾಡಲೇಬೇಕು. ಈ ರೀತಿ ತೋಟಗಳಲ್ಲಿ ನಾವು ಏಲಕ್ಕಿ ಬಾಳೆಯನ್ನು ಬೆಳಿತಿದ್ದೀವಿ ಅಂದಾಗ ಈ ಬಾಳೆ ಅಂತಕ್ಕಂಥದ್ದು ತುಂಬ ಬೇರ್ಕಾಲು. ನೀವು ಎಷ್ಟು ವಿಸ್ತೀರ್ಣ ಸಿಕ್ಕರೂ ಬೇರು ಹರಡ್ಕೊಂಬಿಡುತ್ತೆ. ಬೇರು ಅಷ್ಟು ಹರಡ್ಕೊಳೋದ್ರಿಂದ ಫಲವತ್ತತೆನ ಸಂಪೂರ್ಣವಾಗಿ ಹಿಡಿದಿಟ್ಕೊಳ್ಳೋಂಥ ಶಕ್ತಿ ಇದೆ ಇದಕ್ಕೆ. ಆಗ ಅಡಿಕೆ ಮರಗಳಿಗೆ ಫಲವತ್ತತೆ ಕುಂಠಿತ ಆಗಿ ಅಭಿವೃದ್ಧಿಯಲ್ಲಿ ಕುಂಠಿತ ಆಗುತ್ತೆ. ಮುಂದೆ ಭವಿಷ್ಯದಲ್ಲಿ ಬೇಗ ಫಸಲು ಕೂರುವುದಿಲ್ಲ. ಇಂಥ ಸಮಸ್ಯೆಗಳು ಕಾಡ್ತಾ ಹೋಗ್ತವೆ. ಹಾಗಾಗಿ ಈ ರೀತಿ ಎರಡೂವರೆ ಮೂರು ವರ್ಷದ ಅಡಿಕೆ ತೋಟಗಳಲ್ಲಿ ನೀವು ಬಾಳೆ ಬೆಳೆಯೋದೇ ಆದರೆ ಒಂದು ಬೆಳೆಗೆ ಕಮಿಟ್ಟಾಗಿ, ಎರಡನೇ ಬೆಳೆಗೆ ಕಮಿಟ್ ಆಗಬೇಡಿ. ಅದಲ್ಲದೆ ಇಂಥ ತೋಟಗಳಲ್ಲಿ ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಬೆಳೆ ಬೆಳೆಯೋದು ಸೂಕ್ತ ಅನ್ನೋದು ನನ್ನ ಭಾವ. ಅನಿವಾರ್ಯ ಲಾಭದ ಆದಾಯದ ಮೂಲವನ್ನು ನಾವು ಹುಡುಕಲೇಬೇಕಾದಾಗ ಈ ರೀತಿಯ ಕೃಷಿಯನ್ನು ನಾವು ಮಾಡಲೇಬೇಕು. ಮಾಡಿ, ತೊಂದರೆ ಇಲ್ಲ. ಬಟ್ ಆದರೆ ಒಂದೇ ಬೆಳೆಗೆ ಕಮಿಟ್ಟಾಗಿ ಅನ್ನೋದು ನನ್ನ ಅಭಿಪ್ರಾಯ ಆಗಿರ್ತದೆ ಸ್ನೇಹಿತರೆ. ನೋಡಿ, ಬಾಳೆ ಕೃಷಿ ಅಂತಕ್ಕಂಥದ್ದು ತುಂಬ ಲಾಭದಾಯಕವಾದ ಕೃಷಿಯಾಗಿದೆ. ಅಡಿಕೆ, ಬಾಳೆ ಈ ವಾರ್ಷಿಕ ಬೆಳೆಗಳಾಗಿರೋದ್ರಿಂದ ಅಚ್ಚುಕಟ್ಟಾಗಿ ಟೈಮ್ ಟೈಮಿಗೆ ಗೊಬ್ಬರ, ನೀರು ಎಲ್ಲ ಸರಿಯಾಗಿ ಪ್ರಾಪರಾಗಿ ಮೇಂಟೈನ್ ಮಾಡಿದ್ದೀವಿ ಅಂದರೆ ತುಂಬ ಲಾಭ ಮಾಡ್ಬೋದು. ನೋಡಿ, ಬಾಳೆಗೆ ಒಂದು ಎಕರೆಗೆ ಏನು ಖರ್ಚು ಬರುತ್ತೆ ಅಂದರೆ ಒಂದು ಲಕ್ಷ ಖರ್ಚು ಬರುತ್ತೆ ಸ್ನೇಹಿತರೆ. ಒಂದು ಎಕರೆಗೆ ಒಂದು ಲಕ್ಷ ಖರ್ಚು ಮಾಡಿರ್ತೀರ ಅಂದರೆ ಸರಿಯಾದ ಸಮಯಕ್ಕೆ ನೀವು ಕೆಲಸಗಳನ್ನು ಮಾಡಿದಾಗ ಸೂಕ್ತವಾದ ಗೊನೆಗಳು ಬರ್ತವೆ. ಒಂದು ಹತ್ತು ಕೆ ಜಿ ಮೇಲೆ ಗೊನೆಗಳು ಬಂದಾಗ ನಿಮಗೊಂದು ನಲವತ್ತೈವತ್ತು ರೂಪಾಯಿ ರೇಟ್ ಸಿಕ್ಕರು ನಾನ್ನೂರು ಐನೂರು ರೂಪಾಯಿ ಗೊನೆ ಬೀಳುತ್ತೆ ಸ್ನೇಹಿತರೆ. ಈಗ ಏಳುವರೆ ಅಡಿ ಏಳುವರೆ ಅಡಿ ಆಗಿರೋದ್ರಿಂದ ಒಂದು ಏಳ್ನೂರು ಗಿಡಗಳು ಬೀಳ್ತವೆ ಒಂದು ಎಕರೆಗೆ. ಏಳ್ನೂರು ಗಿಡಗಳು ಅಂದರೆ ಏಳು ನಾಲ್ಕಲೆ ಲೆಕ್ಕ ಹಾಕ್ಕೊಳ್ಳಿ ನೀವೇ ಎಷ್ಟಾಗುತ್ತೆ ಅಂತ. ಏಳು ನಾಲ್ಕಲಿ ಇಪ್ಪತ್ತೆಂಟು, ಒಂದು ಲಕ್ಷ ಖರ್ಚು ಹೋದರೂ ಒಂದು ಎಂಬತ್ತು ನಿಮಗೆ ದುಡ್ಡು ಉಳಿತತೆ, ಸರಿನಾ? ನಲವತ್ತು ರೂಪಾಯಿ ರೇಟ್ ಸಿಕ್ಕರೆ, ಐವತ್ತು ರೂಪಾಯಿ ರೇಟ್ ಸಿಕ್ಕರೆ ನಿಮಗೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ಟನ್ ತೆಗಿಬೋದು, ಎಷ್ಟು ದುಡ್ಡು ಮಾಡುವ. ಐನೂರು ರೂಪಾಯಿ ಗೊನೆ ಬಿದ್ರೂ ನಿಮಗೆ ಏಳು ಅಂದರೆ ಮೂರುವರೆ ಲಕ್ಷ ದುಡ್ಡಾಗುತ್ತೆ ಸ್ನೇಹಿತರೆ. ಒಂದು ಲಕ್ಷ ಖರ್ಚು ಹೋದರೆ ಎರಡೂವರೆ ಲಕ್ಷ ದುಡ್ಡು ಉಳಿತತೆ. ಈ ರೀತಿ ನಾವು ಮಾರ್ಕೆಟಿಂಗಲ್ಲೂ ಬುದ್ಧಿವಂತರಾಗಿರಬೇಕು, ಬೆಳೀತಕ್ಕಂಥ ಕೃಷಿ ವಿಧಾನದಲ್ಲೂ ಬುದ್ಧಿವಂತರಾಗಿರಬೇಕು. ಎಲ್ಲ ವಿಧಾನಗಳಲ್ಲೂ ಬುದ್ಧಿವಂತರಾದಾಗ ನಮಗೆ ಉತ್ತಮವಾದ ಭವಿಷ್ಯದಲ್ಲಿ ಕೃಷಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಲಾಭ ಮಾಡೋದಕ್ಕೆ ದಾರಿ ಆಗುತ್ತೆ, ಅಭಿವೃದ್ಧಿ ಕೃಷಿಯನ್ನು ಮಾಡೋದಕ್ಕೂ ದಾರಿ ಆಗುತ್ತೆ. ನೋಡಿ, ನಾನು ಒಬ್ಬ ಬಾಳೆ ಕೃಷಿಕ, ಈರುಳ್ಳಿ ಕೃಷಿಕ, ತೋಟ ಕೃಷಿಕ ಆಗಿರೋದ್ರಿಂದ ನಿಮ್ಮೊಂದಿಗೆ ಇಂಥ ವಿಚಾರಗಳನ್ನು ಹಂಚ್ಕೊತಿದ್ದೀನಿ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ನೀವು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ರೈತ ಬಾಂಧವರೇ. ಹರೇ ಕೃಷ್ಣ.